ಹಲೋ, ಎಲ್ರಿಗೂ ನಮಸ್ಕಾರ. ಮೊದಲ ಪಂದ್ಯದ ಸೋಲಿನ ಬಳಿಕ ಎರಡನೇ ಪಂದ್ಯದಲ್ಲಿ ಸಖತ್ತಾಗಿಯೇ ಕಮ್ಬ್ಯಾಕ್ ಮಾಡಿದೆ ಭಾರತ ತಂಡ. ಒಂದು ಚಿಂದಿ ಪರ್ಫಾರ್ಮೆನ್ಸ್ನ ಮೂಲಕ 5 ಮ್ಯಾಚ್ನ ಸರಣಿಯಲ್ಲಿ ಸಮಬಲವನ್ನು ಸಹ ಕಾಯ್ದುಕೊಂಡಿದೆ. ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲು ಇವತ್ತು ಭಾರತ ತಂಡವು ಟಾಸ್ ಗೆದ್ದು ಬ್ಯಾಟಿಂಗನ್ನು ಆಯ್ಕೆ ಮಾಡ್ಕೊಳ್ತಾರೆ. ಈ ನಿನ್ನೆ ಮ್ಯಾಚ್ನ ಡೆಡ್ ಆಪೋಸಿಟ್ ಪಿಚ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಇತ್ತು ಬ್ಯಾಟಿಂಗ್ಗೆ. ಆದರೂ ಕೂಡ ಶುಭ್ಮನ್ ಗಿಲ್ ಆರಂಭಿಕ ಆಘಾತ ಅನುಭವಿಸ್ತು. ಯಾಕಂದರೆ ಶುಭ್ಮನ್ ಗಿಲ್ ಔಟ್ ಆಗ್ತಾರೆ. 10 ರನ್ಗೆ ಒಂದು ವಿಕೆಟ್ ಕಳೆದುಕೊಳ್ಳುತ್ತೆ. ಆಮೇಲೆ ಬಂದಿದ್ದು ಚಿಂದಿ ಪಾರ್ಟ್ನರ್ಶಿಪ್. ಅಭಿಷೇಕ್ ಶರ್ಮಾ ಮತ್ತು ಋತುರಾಜ್ ಗಾಯಕ್ವಾಡ್ ಸಖತ್ತಾಗಿ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಋತುರಾಜ್ ಗಾಯಕ್ವಾಡ್ ಒಂದು ಕಡೆ ಆ್ಯಂಕರ್ ಆಗಿ ಇನ್ನಿಂಗ್ಸನ್ನು ಬಿಲ್ಡ್ ಮಾಡ್ತಾ ಇದ್ದರೆ, ಅಭಿಷೇಕ್ ಶರ್ಮಾ ಅಗ್ರೆಸಿವ್ ಅಪ್ರೋಚನ್ನು ತೋರಿಸ್, ಅವ್ರು ಆಡೋದೇನೆ ಹಾಗೆ. IPL ನೀವು ನೋಡಿರ್ತೀರ, ಅಗ್ರೆಸಿವ್ ಅಪ್ರೋಚನ್ನೇ ಆಡ್ತಾರೆ. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಅಭಿಷೇಕ್ ಶರ್ಮಾ ಅವರು 7 ಬೌಂಡ್ರಿ 8 ಸಿಕ್ಸರ್ಗಳ ಸಹಿತ 100 ರನ್ಗಳನ್ನು ಗಳಿಸ್ತಾರೆ. 46 ಬಾಲ್ನಲ್ಲಿ 100 ರನ್ಗಳನ್ನು ಕಂಪ್ಲೀಟ್ ಮಾಡಿ ಔಟ್ ಆಗ್ತಾರೆ. ನಂತರ ರಿಂಕು ಸಿಂಗ್ ಫಿನಿಶಿಂಗ್ ಜಾಬ್ಗೆ ಕಳಿಸ್ತಾರೆ. ಅವರು ಅದಕ್ಕೆ ಉತ್ತರವನ್ನು ಸರಿಯಾಗಿಯೇ ಕೊಡ್ತಾರೆ. 22 ಬಾಲಲ್ಲಿ 42 ರನ್, 48 ರನ್ ಗಳಿಸಿ ಮ್ಯಾಚನ್ನು ಫಿನಿಶ್ ಮಾಡುವಲ್ಲಿ ಸಹಕಾರಿಯಾಗ್ತಾರೆ. ಋತುರಾಜ್ ಗಾಯಕ್ವಾಡ್ ಕೊನೆಯಲ್ಲಿ ಅವರು ಕೂಡ ಅಬ್ಬರದ ಬ್ಯಾಟಿಂಗ್ ಮಾಡ್ತಾರೆ. 11 ಬೌಂಡ್ರಿ ಮತ್ತು 1 ಸಿಕ್ಸರ್ ಸಹಿತ 47 ಬಾಲ್ನಲ್ಲಿ 77 ರನ್ ಗಳಿಸ್ತಾರೆ. ಇವರೆಲ್ಲರ ಬ್ಯಾಟಿಂಗ್ನಿಂದ ಭರ್ಜರಿ 234 ರನ್ಗಳನ್ನು ಕಲೆ ಹಾಕ್ತಿದ್ದೆ ಭಾರತ ತಂಡವು. ಪ್ರಮುಖ ಕಾರಣ ಅಂದರೆ ಅಭಿಷೇಕ್ ಶರ್ಮಾ ಅವರ 100, ಗಾಯಕ್ವಾಡ್ 77, ಹಾಗೆಯೇ ರಿಂಕು ಸಿಂಗ್ 48. ಕೇವಲ ಎರಡೇ ವಿಕೆಟ್ ಕಳೆದುಕೊಂಡಿತ್ತು ಟೀಮ್ ಇಂಡಿಯಾ. ಬೃಹತ್ ಮೊತ್ತವನ್ನು ಕಲೆ ಹಾಕಿತ್ತು. ಇದು ಚೇಸ್ ಮಾಡೋದು ತುಂಬಾ ಕಷ್ಟ ಇತ್ತು ಜಿಂಬಾಬ್ವೆಗೆ. ಅದೇ ಥರ ಆಯಿತು. ಮೊದಲ ಓವರ್ನಲ್ಲೇ ಮುಖೇಶ್ ಕುಮಾರ್ ಬ್ರೇಕ್ ಥ್ರೂ ಕೊಟ್ಟರೆ, ಕಡೆಗೆ ಅದಾದ ಬಳಿಕ 40 ರನ್ಗಳವರೆಗೆ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ. ಅದಾದ ಬಳಿಕ ಬೆನ್ನೆಟ್ ಅವರು ಔಟ್ ಆಗ್ತಾರೆ. 9 ಬಾಲ್ನಲ್ಲಿ 26. ಒಳ್ಳೆ ಇನ್ನಿಂಗ್ಸ್ ಆಡಿದ್ರು ಅಂತಲೇ ಹೇಳ್ಬೋದು ಅವರು. ನಂತರ ಯಾರೂ ಚೆನ್ನಾಗಿ ಆಡಲಿಲ್ಲ. ಮೈರಸ್ ಅವರು ಔಟ್ ಆಗ್ತಾರೆ, ರಾಜ ಅವರು ಔಟ್ ಆಗ್ತಾರೆ. ಹಾಗೆಯೇ ಮಧೆವೆರೆ ಅವರು ಒಂದು ಕಡೆಯಲ್ಲಿ ಸ್ಟ್ಯಾಂಡ್ ಆಗಿ ನಿಂತಿದ್ರು ಬಿಟ್ಟರೆ ಮತ್ತಾರೂ ಅಷ್ಟು ಆಡಿಲ್ಲ. 134 ರನ್ಗಳಿಗೆ ಜಿಂಬಾಬ್ವೆ ತಂಡವು ಆಲ್ಔಟ್ ಆಗುತ್ತೆ. ಭಾರತ ಬೌಲಿಂಗಲ್ಲಿ ಮೇನು ಮುಖೇಶ್ ಕುಮಾರ್ 3 ವಿಕೆಟ್, ಆವೇಶ್ ಖಾನ್ 3 ವಿಕೆಟ್, ಹಾಗೆ ಬಿಷ್ಣೋಯ್ ಮತ್ತೊಮ್ಮೆ 2 ವಿಕೆಟ್. ಒಳ್ಳೆ ಸೀರೀಸ್ ಆಗ್ತಾಯಿದೆ ಬಿಷ್ಣೋಯ್ ಅವ್ರಿಗೆ, ಇದು ನೆನಪಿರಲಿ. ವಾಷಿಂಗ್ಟನ್ ಸುಂದರ್ 1 ವಿಕೆಟ್. 134 ರನ್ಗಳಿಗೆ ಆಲ್ಔಟ್ ಆಗಿ ಭಾರತ ಭರ್ಜರಿ 100 ರನ್ಗಳ ಜಯವನ್ನು ಸಾಧಿಸ್ತಾರೆ. ಇದರೊಂದಿಗೆ ಸರಣಿಯಲ್ಲಿ ಸಮಬಲವನ್ನು ಸಾಧಿಸ್ತಾರೆ. ಈ ಸರಣಿ ಇನ್ನು ಮತ್ತೊಂದು ಮ್ಯಾಚ್ 10 ಜುಲೈ ಅಂದು ಇದೆ ಅಂತ ಅನಿಸುತ್ತೆ. ಆ ಮ್ಯಾಚ್ನಲ್ಲೂ ಗೆದ್ದರೆ ಸರಣಿಯಲ್ಲಿ ಮೇಲುಗೈ ಹೋಗುತ್ತೆ ಭಾರತ ತಂಡ. ಮುಂದಿನ ಪಂದ್ಯಗಳಿಗೆ ವರ್ಲ್ಡ್ ಕಪ್ನಲ್ಲಿರೋ ಕೆಲ ಆಟಗಾರರು ಬರೋದ್ರಿಂದ ಮತ್ತಷ್ಟು ಸ್ಟ್ರಾಂಗ್ ಆಗಲಿದೆ ಭಾರತ ತಂಡ. ಸೊ ನೋಡೋಣ ಮುಂದಿನ ಪಂದ್ಯದಲ್ಲಿ ಏನಾಗುತ್ತೆ ಅಂತ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೇನಾದರೂ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದರೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದು ಯಂಗ್ಸ್ಟರ್ಸ್ನ ಮ್ಯಾಚ್ ಆಗಿರೋದ್ರಿಂದ ಅವರು ಇನ್ನೂ ಕಲಿತಾ ಹೋಗ್ತಾರೆ. ಈ ಥರ ಪಂದ್ಯಗಳು ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ಮುಂದಿನ ಟಫೆಸ್ಟ್ ಮ್ಯಾಚಸ್ಗಳನ್ನು ಆಡಲು ಅವರಿಗೆ ಅನುಕೂಲ ಆಗುತ್ತೆ. ಇದಿನ್ನೂ ಆರಂಭ ಅಷ್ಟೇ. ಈ ಟೀಮ್ಗೆ ಸೂರ್ಯಕುಮಾರ್ ಹಾಗೆಯೇ ಅರ್ಷದೀಪ್, ಬುಮ್ರಾ ಎಲ್ಲ ಸೇರ್ಪಡೆ ಆಗ್ತಾರೆ, ಅದು ಬೇರೆ ಪ್ರಶ್ನೆ. ಆದರೂ ಸ್ವಲ್ಪ ಯಂಗ್ಸ್ಟರ್ಸ್ಗಳಿಗೆ ಈ ಥರ ಮ್ಯಾಚಸ್ಗಳು ಮುಂದಿನ ಡಿಫಿಕಲ್ಟ್ ಪಂದ್ಯಗಳಿಗೆ ಆಡಲು ಪ್ರೋತ್ಸಾಹ ಕೊಡುತ್ತದೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡೋಣ ಮುಂದಿನ.